ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಾವು ಯಾವ ಟೈಮಲ್ಲಿ ಏನಾಗಬೇಕು ಅಂತ ಇರುತ್ತೋ ಅದು ಹಾಗೆ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅಂದ್ಕೊಂಡಿರ್ಲಿಲ್ಲ ನಾನು ಒಂದು ವರ್ಕ್ಶಾಪ್ ಓನಾಗಿ ಒಂದು ವರ್ಕ್ಶಾಪ್ ಮಾಡ್ತೀನಿ ಅಂತ. ಅಂತ ಹೆಸರಿಟ್ಟಿದ್ದೀನಿ. ಇಲ್ಲಿ ನೋಡಿ, ಹೋಂಡಾದ್ ಮಾತ್ರನೇ ಬೈಕ್ ಸರ್ವಿಸ್ ಜೆನ್ಯೂನ್ ಪಾರ್ಟ್ಸ್ ಅಂತ ಹಾಕಿದ್ದೀನಿ. ನೋಡಿ ಬನ್ನಿ, ನನ್ನ ಶೋರೂಮ್ ವರ್ಕ್ಶಾಪ್ ಒಳಗಡೆ ಹೋಗೋಣ. ಶೋರೂಮ್ ಅನ್ನೋಕ್ಕೆ ಬರುತ್ತೆ. ಇಲ್ಲಿ ನೋಡಿ, Honda ಬೈಕ್ ಸರ್ವಿಸ್ ಮಾತ್ರ ಮಾಡಲಾಗೋದು ಅಂತ ಹಾಕೊಂಡಿದ್ದೀನಿ. ಓನ್ಲಿ ಏನು ಅಂತಂದರೆ Honda ಕಂಪ್ನಿದು ಮಾತ್ರನೇ ಗಾಡಿಗಳು ಮಾಡಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಜನ್ಯ ಮೋಟಾರ್ಸು ನೋಡಿ, ಕ್ಲೀನಾಗಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಎಲ್ಲದನ್ನು ಅಷ್ಟೇ ವರ್ಕ್ಶಾಪ್ ನೋಡಿ, ಈ ಥರ ಒಂದು ಸೆಟಪ್ ಮಾಡ್ಕೊಂಡಿದ್ದೀನಿ. ಒಂದು ರ್ಯಾಂಪ್ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಇಂಕೋ ಕಂಪ್ನಿದು ಏರ್ ಮಷಿನ್ ತಂದಿದ್ದೀನಿ, ಏರಿಗೆ ಮಾತ್ರ ಯೂಸ್ ಮಾಡೋಕ್ಕೆ. ಅದ್ರ ಜೊತೆ ನೋಡಿ ಟೂಲ್ಸ್ ನಂದು ಇಷ್ಟು Honda ಕಂಪ್ನಿದು ಮಾತ್ರ ಒಂದು ಮಾಡೋದಕ್ಕೆ ಟೂಲ್ಸ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಅದ್ರ ಜೊತೆಗೆ ಬಿಟ್ಗಳು ನಾನು ಗನ್ ಯೂಸ್ ಮಾಡ್ತಾ ಇಲ್ಲ, ಇದರಲ್ಲೇ ಮಾಡ್ತಾ ಇದ್ದೀನಿ. ಇದು ಬೆಸ್ಟ್ ಅನ್ಸುತ್ತೆ. ನೀವು ಗನ್ನಿಗೆ ಅಷ್ಟೊಂದು ದುಡ್ಡು ಹಾಕೋ ಬದಲು ಇದು ಬೆಸ್ಟ್ ಅನ್ಸುತ್ತೆ. ಇದು ಮಾಡಿದ್ದೀನಿ. ಸಿಂಪಲ್ ಆಗಿ ಒಂದು ಗ್ಯಾರೇಜ್ ಮಾಡ್ಕೊಂಡಿದ್ದೀನಿ ನೋಡಿ ಈ ಥರ. ಇದು ಅಷ್ಟೇ ಕಬೋರ್ಡು ಕಬೋರ್ಡ್ ಮಾಡ್ಕೊಂಡಿದ್ದೀನಿ. ಒಳಗಡೆ ಏನಾದ್ರು ಇಟ್ಕೊಳೋದಕ್ಕೆ ನೋಡಿ, ಒಳಗಡೆ ಸ್ಪೇರ್ ಪಾರ್ಟ್ಸ್ ಅದು ಇದು ಇಟ್ಕೊಳಕ್ ಮಾಡ್ಕೊಂಡಿದ್ದೀನಿ. ಜೆನ್ಯೂನ್ ಐಟಮ್ ಮಾತ್ರನೇ ಮಾಡಬೇಕು ಅಂತಂದು ನೋಡಿ, ಹೋಂಡದನ್ನು ಆಯಿಲ್ಲು ತೊಗೊಂಡಿದ್ದೀನಿ. Honda ಆಯಿಲ್ಲು, Honda ಅದೇ ಆಯಿಲ್ಲು, Honda ಕಂಪ್ನಿ ಬಿಟ್ಟರೆ ಬೇರೆ ಯಾವುದು ಮಾಡಲ್ಲ. ಜೆನ್ಯೂನ್ ಪಾರ್ಟ್ಸ್ ಮಾತ್ರನೇ ಹಾಕೋದು. ಇಲ್ಲಿ ನೋಡಿ, ಅದ್ರ ಜೊತೆಗೆ ಹೋಂಡದ ಆಯಿಲ್ ಇದೆ. ಇಲ್ಲಿ ನೋಡಿ, ಶೇಪ್ಸ್ಗಳು ಎಲ್ಲ ಸ್ವಲ್ಪ ಪ್ರಾಪರಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಅಲ್ಲಿ ಹಿಂಗಿದೆ, ಇಲ್ಲಿ ಈ ತರ ಇದೆ ವರ್ಕ್ಶಾಪ್ ಅಲ್ಲಿ. ಅನ್ಕೊಂಡಿರ್ಲಿಲ್ಲ ನಾನು ಒಂದು ಗ್ಯಾರೇಜ್ ಮಾಡ್ತೀನಿ ಅಂತ. ಗ್ಯಾರೇಜ್ ಆಗಿದೆ, ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಯಾರಿಗೂ ಹೇಳಕ್ಕಾಗಿರ್ಲಿಲ್ಲ, ಹಂಗಾಗಿನೇ ಒಂದು ವಿಡಿಯೋ ಮಾಡ್ಬಿಟ್ಟು ಮಾಡೋಣ ಅನ್ಕೊಂಡಿದ್ದೆ. ಇವಾಗ ಪ್ರಾಪರ್ ಆಗಿ ಒಂದು ರೆಡಿ ಆಗಿದೆ, ಹಂಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಎರಡು ಕಡೆಗೂ ಸ್ಪೇಸ್ ಇದೆ. ಇದು ನೋಡಿ, ಹಿಂಗೂ ಬರ್ಬ ಹಿಂಗೂ ಇದೆ, ಆ ಕಡೆ ಆಗಿದೆ. ಕಾರ್ನರ್ ಆಗಿರೋದ್ರಿಂದ ಚೆನ್ನಾಗಿದೆ ಅನ್ಕೊಂಡಿದ್ದೀನಿ ಈ ಜಾಗನು. ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ಇನ್ನೇನು ಗೊತ್ತು ನಮಗೆ, ಕಸ್ಟಮರ್ಗಳೆಲ್ಲ ನೋಡಿರ್ತೀರ. ಸರ್ವೀಸನು ಅಷ್ಟೇನೆ, ಶೋರೂಮಲ್ಲಿ ಏನು ಕೆಲಸ ಮಾಡ್ತಾ ಇದ್ನೋ ಅದೇ ಥರ ಕೆಲಸ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಜೆನ್ಯೂನ್ ಪಾರ್ಟ್ಸ್ ಹಾಕಿ ನೀಟಾಗಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಸುಜುಕಿ ಶೋರೂಮು ಯೂನಿಲೈಟ್ ಇದೆಯಲ್ಲ, ನಮ್ಮ ಶೋರೂಮ್ ಪಕ್ಕದಲ್ಲೇ ನಾನು ಕೆಲಸ ಮಾಡ್ತಿದ್ದ ಜಾಗ ಇತ್ತಲ್ಲ, ಜಾಗ ಪಕ್ಕದ ರೋಡಲ್ಲೇ ಸುಜುಕಿ ಶೋರೂಮು ಮತ್ತೆ ಯೂನಿಲೈಟ್ ಪಕ್ಕದ ರೋಡಲ್ಲಿ ಒಳಗಡೆ ಬಂತು ಅಂತಂದ್ರೆ ಇಲ್ಲೇ ಕಾರ್ನರ್ ಅಲ್ಲಿ ಸಿಗುತ್ತೆ. ಇದು ಕೆಂಪೇಗೌಡ ನಗರ, ದಾಸರಳ್ಳಿಲಿ ಇರೋದು ನಮ್ದು ವರ್ಕ್ಶಾಪು. ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Okay, bye bye.